ಜಡ್ಜ್ ಮೇಲಿನ ಹಲ್ಲೆ ಸಂವಿಧಾನಕ್ಕೆ ಮಾಡಿದ ಅಪಮಾನ ಖಂಡನಾರ್ಹ. ಜಡ್ಜ್ ಮೇಲೆ ವಕೀಲರೋರ್ವರು ಮಾಡಿರುವಂತಹ ಹಲ್ಲೆ ಖಂಡನಾರ್ಹವಾಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಅದು ಸಂವಿಧಾನಕ್ಕೆ ಮಾಡಿದಂಥ ಅಪಮಾನವಾಗಿದ್ದು, ಘಟನೆಯನ್ನ ತೀವ್ರವಾಗಿ ಖಂಡಿಸುವುದಾಗಿ ಕೂಡ್ಲಿಗಿ ವಕೀಲರ ಸಂಘ ಸ್ಪಷ್ಟಪಡಿಸಿದೆ. ಕೂಡ್ಲಿಗಿ ವಕೀಲರ ಸಂಘದ ಪದಾಧಿಕಾರಿಗಳು ಅಧ್ಯಕ್ಷರಾದಂಥ ಜಿ ಹೊನ್ನೂರಪ್ಪನವರ ನೇತೃತ್ವದಲ್ಲಿ ಅಕ್ಟೋಬರ್ ಒಂಬತ್ತರಂದು ವಕೀಲರು ಒಕ್ಕೊರಲಿನಿಂದ ನ್ಯಾಯಾಧೀಶರ ಮೇಲಿನ ಹಲ್ಲೆ ಘಟನೆಯನ್ನು ವಿರೋಧಿಸಿ ಘೋಷಣೆಯನ್ನು ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ತಹಸೀಲ್ದಾರರ ಮೂಲಕ ಹಲ್ಲೆ ಮಾಡಿದಂಥ ಆರೋಪಿ ವಿರುದ್ಧ ಕಾನೂನು ರೀತಿ ಶಿಸ್ತು ಕ್ರಮಕ್ಕೆ ಒತ್ತಾಯಿಸಿ ಹಕ್ಕೊತ್ತಾಯ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು ಭಾಗಿಯಾಗಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಏನೋ ಒಂದು ಈ ನ್ಯಾಯಾಧೀಶರ ಮೇಲೆ ಆಗಿರ್ತಕ್ಕಂಥ ಹಲ್ಲೆ, ಇದು ಸಂವಿಧಾನದ ಮೇಲೆ ಆಗಿರ್ತಕ್ಕಂಥ ಒಂದು ಹಲ್ಲೆ ಅಂತ ಖಂಡಿಸಿ ಮುಸ್ಲಿಂ ವಕೀಲರ ಸಂಘ ಇದನ್ನ ಸಂಪೂರ್ಣವಾಗಿ ಖಂಡಿಸ್ತದೆ. ಯಾಕಂದ್ರೆ ಎಲ್ಲಾ ವಿಷಯ ತಿಳಿದಿದ್ದು ಪ್ರಜಾಸತ್ತತೆಯನ್ನ, ಪ್ರಜಾಪ್ರಭುತ್ವವನ್ನ ಕಾಪಾಡ್ತಕ್ಕಂಥ ಒಬ್ಬ ವಕೀಲರು, ಹಿರಿಯ ವಕೀಲರು ಈ ರೀತಿ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಅವರ ಕ್ರಮವನ್ನ ಕೂಡ ಖಂಡಿಸ್ತಾ ಅವರಿಗೆ ಆ ತಪ್ಪಿತಸ್ಥರಿಗೆ ಉನ್ನತ ಮಟ್ಟದ ಒಂದು ತನಿಖೆ ಆಗ್ಬೇಕು. ಆ ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕು ಮತ್ತು ನ್ಯಾಯಾಂಗದ ಘನತೆಯನ್ನ ಎತ್ತಿಡಿಬೇಕಂತ ಕೇಳ್ತಾ ನಾವು ಮಾನ್ಯ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ ತಹಸೀಲ್ದಾರರ ಮುಖಾಂತರ.